ಸೋಂಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದರ ಆಡಳಿತ ಮಂಡಳಿಯ ಚುನಾವಣೆ 12-1-2025ರಂದು ನಡೆಯಲಿದೆ. ನಮ್ಮ ಅಭ್ಯರ್ಥಿಗಳಿಗೆ ಮತ ನೀಡಲು ವಿನಂತಿ. ಸಾಲಗಾರರ ಸಾಮಾನ್ಯ ಸ್ಥಾನ ಕ್ರಮ ಸಂಖ್ಯೆ 1 ಗಂಗರುದ್ರಯ್ಯ ವಿಎಚ್, ಗ್ರಾಮ ವೀರಸಾಗರ, ಚಿಹ್ನೆ ಹೊಲಿಗೆ ಯಂತ್ರ. ಕ್ರಮ ಸಂಖ್ಯೆ 2 ಚಂದ್ರಶೇಖರ್ ಡಿಎಸ್, ಗ್ರಾಮ ಸೋಂಪುರ, ಚಿಹ್ನೆ ತೆಂಗಿನಕಾಯಿ. ಕ್ರಮ ಸಂಖ್ಯೆ 3 ಪ್ರವೀಣ್ ಕುಮಾರ್ ಎನ್ಆರ್, ಗ್ರಾಮ ನರಸೀಪುರ, ಚಿಹ್ನೆ ಕ್ಯಾಮೆರಾ. ಕ್ರಮ ಸಂಖ್ಯೆ 4 ಮಂಜುನಾಥ್ ಸಿ, ಗ್ರಾಮ ಸೋಂಪುರ, ಚಿಹ್ನೆ ಟೆಲಿಫೋನ್. ಕ್ರಮ ಸಂಖ್ಯೆ 5 ಮಂಜುನಾಥ್ ಎನ್ಆರ್, ಗ್ರಾಮ ನರಸೀಪುರ, ಚಿಹ್ನೆ ಡೀಸೆಲ್ ಪಂಪ್. ಕ್ರಮ ಸಂಖ್ಯೆ 6 ರಂಗನಾಥ್ ಸಿ, ಗ್ರಾಮ ಸೋಂಪುರ, ಚಿಹ್ನೆ ಬ್ಯಾಟರಿ ಟಾರ್ಚ್. ಕ್ರಮ ಸಂಖ್ಯೆ 7 ರಮೇಶ್ ಆರ್, ಗ್ರಾಮ ಅಗಳಕುಪ್ಪೆ, ಚಿಹ್ನೆ ಟೆಲಿವಿಷನ್. ಕ್ರಮ ಸಂಖ್ಯೆ 8 ಶಶಿಧರ್, ಗ್ರಾಮ ಎಡೇಹಳ್ಳಿ, ಚಿಹ್ನೆ ಡಿಶ್ ಅಂಟೇನಾ. ಕ್ರಮ ಸಂಖ್ಯೆ 9 ಸತೀಶ್ ಬಿಕೆ, ಗ್ರಾಮ ಭಾರತೀಪುರ, ಚಿಹ್ನೆ ಸೀಲಿಂಗ್ ಫ್ಯಾನ್. ಕ್ರಮ ಸಂಖ್ಯೆ 10 ಸಿದ್ದಗಂಗಯ್ಯ ಎಲ್, ಗ್ರಾಮ ಅಂಚೆಮನೆ, ಚಿಹ್ನೆ ಹಣ್ಣುಗಳ ಬುಟ್ಟಿ. ಸಾಲಗಾರರಲ್ಲದ ಕ್ಷೇತ್ರ ಕ್ರಮ ಸಂಖ್ಯೆ 1 ಮೋಹನ್ ಕುಮಾರ್ ಎಂ, ಗ್ರಾಮ ಭಾರತೀಪುರ, ಚಿಹ್ನೆ ಆಟೋ ರಿಕ್ಷಾ. ಕ್ರಮ ಸಂಖ್ಯೆ 2 ರೇಣುಕೇಶ್ವರ, ಗ್ರಾಮ ಎಡೆಹಳ್ಳಿ, ಚಿಹ್ನೆ ದ್ರಾಕ್ಷಿ. ಕ್ರಮ ಸಂಖ್ಯೆ 3 ಶಿವಶಂಕರ ಡಿಎಸ್, ಗ್ರಾಮ ಅಂಚೆಮನೆ, ಚಿಹ್ನೆ ಉಂಗುರ. ಪ್ರವರ್ಗ ಎ ಮೀಸಲು ಸ್ಥಾನ ಕ್ರಮ ಸಂಖ್ಯೆ 1 ಕೆಂಪರಾಜು ಜಿ, ಗ್ರಾಮ ಲಕ್ಕೂರು, ಚಿಹ್ನೆ ಹೂಕೋಸು. ಕ್ರಮ ಸಂಖ್ಯೆ 2 ಸಿದ್ದರಾಜು ಎಲ್, ಗ್ರಾಮ ಲಕ್ಕೂರು, ಚಿಹ್ನೆ ಪ್ರೆಷರ್ ಕುಕ್ಕರ್. ಪ್ರವರ್ಗ ಬಿ ಮೀಸಲು ಸ್ಥಾನ ಕ್ರಮ ಸಂಖ್ಯೆ 1 ನಾರಾಯಣಪ್ಪ ಆರ್, ಗ್ರಾಮ ಚೆನ್ನೋಹಳ್ಳಿ, ಚಿಹ್ನೆ ಟೇಬಲ್. ಕ್ರಮ ಸಂಖ್ಯೆ 2 ಹರೀಶ್ ಕುಮಾರ್ ಎಚ್, ಗ್ರಾಮ ಚೆನ್ನೋಹಳ್ಳಿ, ಹಾಕಿ ಬ್ಯಾಟ್ ಮತ್ತು ಚೆಂಡು ಚಿಹ್ನೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಕ್ರಮ ಸಂಖ್ಯೆ 1 ಅನಸೂಯ ಕೆಪಿ, ಗ್ರಾಮ ಅಗಳಗುಪ್ಪೆ, ಚಿಹ್ನೆ ಕಪ್ ಅಂಡ್ ಸಾಸರ್. ಕ್ರಮ ಸಂಖ್ಯೆ 2 ಕೃಷ್ಣಮೂರ್ತಿ, ಗ್ರಾಮ ಅಗಳಗುಪ್ಪೆ, ಚಿಹ್ನೆ ಕ್ಯಾರೆಟ್. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ ಕ್ರಮ ಸಂಖ್ಯೆ 1 ಗಂಗಲಕ್ಷ್ಮಮ್ಮ, ಗ್ರಾಮ ಸೋಂಪುರ, ಚಿಹ್ನೆ ಗರಗಸ. ಕ್ರಮ ಸಂಖ್ಯೆ 2 ಗಂಗರಾಜಯ್ಯ ಎಚ್, ಗ್ರಾಮ ನರಸೀಪುರ, ಚಿಹ್ನೆ ಕೇರಂ ಬೋರ್ಡ್. ಕ್ರಮ ಸಂಖ್ಯೆ 3 ಗಂಗರಾಜು, ಗ್ರಾಮ ನಿಜ್ಕಲ್ ಕೆಂಪೋಹಳ್ಳಿ, ಚಿಹ್ನೆ ಅಂಚೆ ಪೆಟ್ಟಿಗೆ. ಕ್ರಮ ಸಂಖ್ಯೆ 4 ಗಂಗಾಧರ್ ಎಂಪಿ, ಗ್ರಾಮ ಮಾದೇನಹಳ್ಳಿ, ಚಿಹ್ನೆ ಹಾರ್ಮೋನಿಯಂ. ಕ್ರಮ ಸಂಖ್ಯೆ 5 ಹೊಸಳಯ್ಯ, ಗ್ರಾಮ ಕಾಮಲಾಪುರ, ಚಿಹ್ನೆ ಗಾಳಿಪಟ. ಮಹಿಳಾ ಮೀಸಲು ಸ್ಥಾನ ಕ್ರಮ ಸಂಖ್ಯೆ 1 ಚಿಕ್ಕಮಣಿ, ಗ್ರಾಮ ಗೊಲ್ಲರಹಟ್ಟಿ, ಚಿಹ್ನೆ ಗ್ಯಾಸ್ ಸಿಲಿಂಡರ್. ಕ್ರಮ ಸಂಖ್ಯೆ 2 ಪದ್ಮಾವತಿ ಸಿ, ಗ್ರಾಮ ಸೋಂಪುರ, ಚಿಹ್ನೆ ಕಿರೀಟ. ಕ್ರಮ ಸಂಖ್ಯೆ 3 ಭಾಗ್ಯಮ್ಮ, ಗ್ರಾಮ ಬುಗಡಿಹಳ್ಳಿ, ಚಿಹ್ನೆ ಕೊಳಾಯಿ. ಕ್ರಮ ಸಂಖ್ಯೆ 4 ವೇದಾವತಿ ಕೆಸಿ, ಗ್ರಾಮ ಸೋಂಪುರ, ಚಿಹ್ನೆ ಲೇಡಿ ಪರ್ಸ್. ಕ್ರಮ ಸಂಖ್ಯೆ 5 ಶಾಂತಮ್ಮ, ಗ್ರಾಮ ನರಸೀಪುರ, ಚಿಹ್ನೆ ಮಿಕ್ಸಿ.